ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ಬ್ರಹ್ಮಾವರದಲ್ಲಿ ನೆಲೆಸಿ ಭಕ್ತರ ಪೊರೆವಾ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಯ ಪಾದಾರವಿಂದಕ್ಕೆ ನಮೋ ನಮಃ. ನಮೋ ನಮಃ.
ಬಹುಶಃ ಈ ಬ್ರಹ್ಮಾವರ ಫೌಂಡೇಶನ್ ಅನ್ನ ನಾನು ಎಂಟು ಒಂಬತ್ತರಲ್ಲಿ ಸ್ಥಾಪನೆ ಮಾಡಿದೆ. ಬಹಳಷ್ಟು ವರ್ಷಗಳ ಕಾಲ ರಾಜಕೀಯವಾಗಿ ಚಟುವಟಿಕೆಗಳಲ್ಲಿದ್ದೆ. ಈ ರಾಜಕೀಯವನ್ನು ಬಿಡಬೇಕು ಅಂತ ನನಗೆ ಅದರಿಂದ ಹೊರಬರಬೇಕು ಅಂತ ಅನಿಸಿದಾಗ ಇದನ್ನು ಈ ಒಂದು ಬ್ರಹ್ಮಾವರ ಫೌಂಡೇಶನ್ ಅನ್ನುವ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದೆ. ಇದರಲ್ಲಿ ಅಧ್ಯಕ್ಷರಿದ್ದಾರಾ, ಕಾರ್ಯದರ್ಶಿ ಇದ್ದಾರಾ, ಕೋಶಾಧಿಕಾರಿ ಇದ್ದಾರಾ ಅಂತ ನೀವು ಕೇಳಿದ್ರೆ ಇಲ್ಲ, ಯಾರೂ ಇಲ್ಲ. ನಾನು ಒಬ್ಬನೇ ಇರೋದು, ಒನ್ ಮ್ಯಾನ್ ಆರ್ಮಿ ಇದು. ಈ ಒಂದು ಸಂಸ್ಥೆಯಿಂದ ಸುಮಾರು ವರ್ಷಗಳಿಂದ ನಾನು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನ ನಾನು ಮಾಡಿದ್ದೇನೆ. ಅದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಈ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಮಾಡುವಂತ ಕಾರ್ಯಕ್ರಮ ಇರ್ಬೋದು. ಹಲವಾರು ವರ್ಷಗಳ ಕಾಲ ಈ ನಮ್ಮ ಜಿಲ್ಲೆಯ ಕೆಲವೊಂದು ಸಂಸ್ಥೆಗಳಿಗೆ ಈ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಸಿಹಿ ತಿಂಡಿಯನ್ನ ಕೂಡ ವಿತರಿಸ್ತಾ ಇದ್ದೆ. ಮತ್ತೆ ರೋಗಿಗಳಿಗೆ ಸಹಾಯ ಮಾಡುವಂತ ಒಂದು ಕಾರ್ಯಕ್ರಮ. ಇನ್ನು ಐ ಕ್ಯಾಂಪ್ಗಳು ನಮ್ಮ ಸರ್ ನೇತೃತ್ವದಲ್ಲೇ ಮೂರು ಕ್ಯಾಂಪ್ಗಳನ್ನ ಮಾಡಿದ್ದೀನಿ. ಇನ್ನು ಮೆಡಿಕಲ್ ಕ್ಯಾಂಪ್ಗಳನ್ನ ಕೂಡ ನಾವು ಆಯೋಜಿಸಿದ್ದೇವೆ. ಇನ್ನು ಕೆಲವೊಂದು ಸಾಮಾಜಿಕ ಪ್ರಯತ್ನಗಳು, ಅನ್ನದಾನಗಳು, ಇದೆಲ್ಲವನ್ನ ನಾನು ಇಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಸ್ನೇಹಿತರದ್ದು ಕೆಲವರದ್ದು ಸಹಕಾರಗಳು ಇರ್ತದೆ ಆರ್ಥಿಕವಾಗಿ, ಅದರ ಜೊತೆಯಲ್ಲಿ ನನ್ನ ವೈಯಕ್ತಿಕ ಸಂಪಾದನೆಯಲ್ಲಿ ಕೂಡ ಇದನ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಹಿಂದೆ ರಾಜಕೀಯ ಮತ್ತು ಇದನ್ನು ತುಲನೆ ಮಾಡಿ ನೋಡುವಾಗ ಇದು ಬಹಳಷ್ಟು ಖುಷಿ ಕೊಡುವಂತ ಒಂದು ನನಗೆ ವಲಯ ಆಗಿದೆ, ಅಂದ್ರೆ ಫೀಲ್ಡ್ ಆಗಿದೆ. ಯಾಕಂದ್ರೆ ರಾಜಕೀಯದಲ್ಲಿ ಒಂದೇ ಒಂದು ಸಮಸ್ಯೆ ಇರೋದು, ನಮಗೆ ಕಾಲೆಳಿಲಿಕ್ಕೆ ಬರುವುದಿಲ್ಲ, ಪಿನ್ ಹಾಕ್ಲಿಕ್ಕೆ ಬರುವುದಿಲ್ಲ, ಅಥವಾ ಅಲ್ಲೇನಾದ್ರೂ ಸಂಪಾದನೆ ಮಾಡ್ಬೇಕನ್ನುವ ಆಲೋಚನೆಗಳು ಕೂಡ ಬರುವುದಿಲ್ಲ. ಅದರಿಂದ ಸಂಪಾದನೆಗೆ ನನ್ನದೇ ಆದ ಒಂದು ಮಾರ್ಗಗಳಿವೆ, ನ್ಯಾಯಯುತವಾದ ಮಾರ್ಗಗಳಿವೆ. ಹಾಗಾಗಿ ನಾನು ಮಾಡಿದ ಸಂಪಾದನೆ ಮತ್ತೆ ನನ್ನ ಸ್ನೇಹಿತರುಗಳು ಬಹಳಷ್ಟು ಜನ ಇದ್ದಾರೆ ರಾಜ್ಯದಲ್ಲಿ, ಅವರೆಲ್ಲರ ಸಹಕಾರದಿಂದ ನನ್ನೂರಿಗೆ, ನಾನು ಹುಟ್ಟಿದ ಊರಿಗೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ನಿರಂತರ ಅಲ್ಲ, ನಮಗೆ ಸಾಧ್ಯವಾದಾಗ ಅದನ್ನು ಮಾಡಬೇಕು ಎನ್ನುವ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳನ್ನ ನಾನು ಮಾಡ್ತಾ ಇದ್ದೇನೆ. ತುಂಬಾ ಸಮಾಧಾನ ನಮಗೆ ಕೊಡ್ತದೆ. ಈ ಕ್ಯಾಂಪ್ನಲ್ಲಿ ಯಾರಿಗೆ ಕನ್ನಡಕಕ್ಕೆ ಆಯ್ಕೆ ಆಗ್ತಾರೆ ಅವರಿಗೂ ಕೂಡ ನಾವು ಫ್ರೀ ಕನ್ನಡಕವನ್ನ ಆ, ಅದನ್ನ ಒದಗಿಸ್ತೇವೆ. ನಾವು ನನ್ನ ಜೊತೆ ಸೇರ್ಕೊಳ್ಳಿ ಅಂತ ಈ ಬ್ರಹ್ಮಾವರ ಲಯನ್ಸ್ ಕ್ಲಬ್ಬಿನವರಿಗೆ ನಾನು ವಿನಂತಿ ಮಾಡಿಕೊಂಡಾಗ ಅವರು ಕೂಡ ಸಹಕಾರವನ್ನ ನಮ್ಗೆ ನೀಡ್ತಾ ಇದ್ದಾರೆ. ಇನ್ನು ಅಭಿವೃದ್ಧಿ ಸಮಿತಿ ಒಂದು ಐವತ್ತು ಅರವತ್ತು ಹುಡುಗರು ಒಂದು ಅಭಿವೃದ್ಧಿ ಸಮಿತಿ ಅಂದ್ರೆ ಬ್ರಹ್ಮಾವರದ ಒಂದು ಒಳ್ಳೆಯ ಪರಿಕಲ್ಪನೆಯನ್ನು ಹೊಂದಿಕೊಂಡು ಯಾವುದೇ ರಾಜಕೀಯ ಚಟುವಟಿಕೆಗಳಿಲ್ಲದೆ ಒಂದು ಸುಂದರ ಪರಿಕಲ್ಪನೆಯೊಂದಿಗೆ ಬ್ರಹ್ಮಾವರದ ಅಭಿವೃದ್ಧಿಗೆ ನಾವು ಪೂರಕವಾಗಿ ಸ್ಪಂದಿಸಬೇಕು ಎನ್ನುವ ದೃಷ್ಟಿಯಿಂದ ಒಂದು ಅಭಿವೃದ್ಧಿ ಸಮಿತಿಯನ್ನ ಅವರು ಹಮ್ಮಿಕೊಂಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಒಂದು ಆ, ಕಾರ್ಯಕ್ರಮವನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಆ, ಒಳ್ಳೇದಾಗಲಿ ಎಲ್ರಿಗೂ.
ನಮಸ್ಕಾರಗಳು. ಇದು ನೇತ್ರ ತಪಾಸಣೆ, ಅದು ಉಚಿತವಾಗಿ ಮಾಡಿಕೊಳ್ಳುವಂಥದ್ದು. ಗೋವಿಂದರಾಜ ಹೆಗ್ಡೆಯವರು ಈ ವಿಷಯಕ್ಕೆ ಈ ಸಂದರ್ಭದಲ್ಲಿ ಇಲ್ಲಿ ಇರಬೇಕಂತ ಹೇಳುವಾಗ ನನಗೆ ಬಹಳ ಖುಷಿ ಆಯಿತು. ಯಾಕೆಂದರೆ ಇದು ಬೇರೆ ಕಾರ್ಯಕ್ರಮಗಳಾಗೆ ಅಲ್ಲ, ಇದು ಬಹಳಷ್ಟು ಜನರಿಗೆ ಪ್ರಯೋಜನ ಆಗುವಂತ ಒಂದು ಕಾರ್ಯಕ್ರಮ. ಪ್ರಸಾದ್ ನೇತ್ರಾಲಯದವರೊಟ್ಟಿಗೆ ನಾವು ಕೂಡ ಶಾಲೆಯಲ್ಲಿ ಈ ಥರ ಕಾರ್ಯಕ್ರಮವನ್ನು ಸಂಯೋಜಿಸಲಿಕ್ಕೆ ನಮಗೆ ಅವಕಾಶ ಬಂದಿದೆ. ಅದು ಎಷ್ಟು ಜನರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳಿ ನಾವು ನಾವು ತಿಳ್ಕೊಂಡಿದ್ದೇವೆ. ಮೊದಲನೇದಾಗಿ ನಾವು ನಮ್ಮ ಡ್ರೈವರ್ಸ್ ಆ್ಯಂಡ್ ಕಂಡಕ್ಟರ್ಸಿಗೆ ಈ ನೇತ್ರ ತಪಾಸಣೆ ಪರೀಕ್ಷಣೆ ಮಾಡುವಂಥದ್ದು ನಾವು ನಮ್ಮ ಶಾಲೆಯಲ್ಲಿ ಏರ್ಪಡಿಸುವಾಗ ನಮಗೆ ಗೊತ್ತಾಯಿತು ಅದು ಎಷ್ಟು ಜನರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳಿ.
ಆದ್ರಿಂದ ಈ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಪ್ರಯೋಜನ ಆಗ್ತದೆ, ಎಷ್ಟೋ ಜನರಿಗೆ ಇದು ಪ್ರಯೋಜನ ಆಗ್ತದೆ. ಈ ಕಾರ್ಯಕ್ರಮವನ್ನು ಇಲ್ಲಿ ಮೂಡಿಸಿರುವಂತ ಬ್ರಹ್ಮಾವರ್ ಫೌಂಡೇಶನ್ ಗೋವಿಂದರಾಜ ಹೆಗ್ಡೆ ಅವರು ಅವರು ಎಷ್ಟೋ ಪ್ರೋಗ್ರಾಮ್ಸ್ ಮಾಡಿದರು. ಅವರನ್ನೇ ಅವರೇ ಇಲ್ಲಿ ವಿಷಯ ಎಲ್ಲ ಹೇಳಿದರು. ಎಷ್ಟೋ ವರ್ಷ ಆಗಿ ನನಗೆ ಗೊತ್ತುಂಟು, ನನ್ನ ನನ್ನ ಸ್ಟೂಡೆಂಟ್ ಆಗಿ ಇದ್ದರಿಂದ ಅವರ ಕಾರ್ಯಕ್ರಮಗಳು, ಅವರು ಎಷ್ಟು ಒಳ್ಳೆ ಸಂಘಾಟಕರು ಎಲ್ಲ ಹೇಳಿ ನನಗೆ ಗೊತ್ತಿದೆ. ಈ ತರ ಕಾರ್ಯಕ್ರಮಗಳು ಅವರು ಈ ಒಂದು ಸಂದರ್ಭದಲ್ಲಿ ಇವತ್ತು ಇಲ್ಲಿ ಮಾಡುವುದರಲ್ಲಿ ನಮಗೆ ಬಹಳಷ್ಟು ಸಂತೋಷವಿದೆ. ಬ್ರಹ್ಮಾವರ್ ಫೌಂಡೇಶನ್ ಅದರ ಚೇರ್ಮನ್ ಆಗಿರುವಂತ ಗೋವಿಂದರಾಜ್ ಹೆಗ್ಡೆಯವರು ಮತ್ತೆ ಲಯನ್ಸ್ನ ಕಿಶನ್ ಶೆಟ್ರು, ಇವರೆಲ್ಲ ಇದರಲ್ಲಿ ಒಳ್ಳೆಯದಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡಲಿಕ್ಕೆ ತಯಾರಿ ಮಾಡಿದ್ದಾರೆ.
ಇವತ್ತು ಬರುವಂಥ ಎಲ್ಲ ರೋಗಿಗಳಿಗೂ ಬ್ರಹ್ಮಾವರ ಫೌಂಡೇಶನ್ ಮತ್ತೆ ಪ್ರಸಾದ್ ನೇತ್ರಾಲಯದ ಜೊತೆಗೆ ಜಂಟಿಯಾಗಿ ಉಚಿತವಾದಂಥ ಕನ್ನಡಕವನ್ನು ನಾವು ಇದೇ ಹಾಲ್ನಲ್ಲಿ ಕೆಲವೇ ದಿವಸಗಳಲ್ಲಿ ನೀಡ್ತಾ ಇದ್ದೇವೆ. ಅದನ್ನು ದಿನಾಂಕವನ್ನು ನಿಮಗೆ ಸೂಕ್ತವಾದ ದಿನಾಂಕವನ್ನು ಕೆಲವೇ ಗಂಟೆಗಳಲ್ಲಿ ಈಗ ನಾವು ಹೇಳ್ತೇವೆ. ಆ ದಿನಾಂಕ ದಿವಸ ಉಚಿತವಾದಂಥ ಕನ್ನಡಕವನ್ನು ಗೋವಿಂದರಾಜ್ ಹೆಗಡೆ ಅವರು ಕೊಡ್ತಾ ಇದ್ದಾರೆ. ಖಂಡಿತವಾಗಿ ಅವರ ಈ ಕಾರ್ಯ ಶ್ಲಾಘನೀಯ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಕಣ್ಣಿಗೆ ಸಂಬಂಧಪಟ್ಟಂತ ಕೆಲವೊಂದು ಕಾಯಿಲೆಗಳಿಗೆ ನಮ್ಗೆ ಇಲ್ಲಿ ಪರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವಾಗ ನಮ್ಮ ವೈದ್ಯರುಗಳು, ಹಿರಿಯ ವೈದ್ಯರುಗಳು ಇಲ್ಲಿ ಬಂದಿದ್ದಾರೆ. ಅವ್ರು ಹೇಳ್ತಾರೆ, ನೀವು ಪ್ರಸಾದ್ ನೇತ್ರಾಲಯಕ್ಕೆ ಬಂದು ಪರೀಕ್ಷೆ ಮಾಡಿ ಅಂತ. ಅಲ್ಲಿ ಬಂದಾಗ ಕಣ್ಣಿಗೆ ಡಯಾಬಿಟಿಕ್ ಕಾಯಿಲೆ ಇರ್ಬೋದು, ಕಣ್ಣಿನ ಮೆಳ್ಳೆಗಣ್ಣಿರ್ಬೋದು, ದೃಷ್ಟಿದೋಷ ಇರ್ಬೋದು, ಅವರೆಲ್ಲರಿಗೂ ಉಚಿತವಾಗಿ ಪುನಃ ಅಲ್ಲಿನೂ ನಾವು ಟೆಸ್ಟ್ ಮಾಡ್ತೇವೆ. ಯಾಕಂದ್ರೆ ಎಲ್ಲ ಯಂತ್ರೋಪಕರಣಗಳನ್ನು ಇಲ್ಲಿ ಎತ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಕಣ್ಣಿನ ಸಮಸ್ಯೆಗೆ ಈಗ ನಾನು ಇಪ್ಪತ್ತೈದು ವರ್ಷದ ಹಿಂದೆ ನಾನು ಭಾಷಣ ಮಾಡುವಾಗ ಹೇಳ್ತಿದ್ದೆ, ತೊಂಬತ್ತೈದು ಪರ್ಸೆಂಟ್ ಕಣ್ಣಿನ ಕಾಯಿಲೆಗೆ ಔಷಧಿಗಳಿಲ್ಲ ಅಂತ. ಅದನ್ನು ಮೊದಲೇ ಪತ್ತೆ ಹಚ್ಚಬೇಕಾದ. ಆದ್ರೆ ಇವತ್ತು ನಾವೆಲ್ಲ ಪಟ್ಟಿರುವಂತ ನಮ್ಮ ಅಖಿಲ ಭಾರತ ಕಣ್ಣಿನ ವೈದ್ಯರ ಸಂಘದ ಒಂದು ಜನರಲ್ ಕೌನ್ಸಿಲ್ ಮೆಂಬರ್ ಆಗಿ ಹೇಳ್ತಾ ಇದ್ದೇನೆ, ನಮ್ಮೆಲ್ಲರ ಒಂದು ಪರಿಶ್ರಮದಿಂದಾಗಿ ಇಂಡಿಯನ್ ಆಫ್ಥಾಮಾಲಜಿ, ಭಾರತೀಯ ಕಣ್ಣಿನ system, we are at par or better than America. ಅಮೆರಿಕದ ಅದೆಷ್ಟೋ ವೈದ್ಯರುಗಳು ಟೆಕ್ನಿಕ್ ಕಲೀಲಿಕ್ಕೆ ಇಂಡಿಯಾಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ our Indian ophthalmology standards are much much higher. ಹಾಗಾಗಿ ನಾವು ಕಣ್ಣಿನ ವಿಷಯದಲ್ಲಿ ತುಂಬಾ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಎಲ್ಲರೂ ಒದ್ದಾಡುದು ಏನಂತ ಹೇಳಿದ್ರೆ ಜನರಿಗೆ best of the best treatment. ಈಗ ನಾನು ಹೇಳಬಲ್ಲೆ, ತೊಂಬತ್ತೈದು ಪರ್ಸೆಂಟ್ ಆಫ್ the ಕಣ್ಣಿನ ಕಾಯಿಲೆಗೆ ಈಗ ಟ್ರೀಟ್ಮೆಂಟ್ ಇದೆ. ಇಪ್ಪತ್ತು ವರ್ಷದ ಹಿಂದೆ ಟ್ರೀಟ್ಮೆಂಟ್ ಇರಲಿಲ್ಲ, ಈಗ ಟ್ರೀಟ್ಮೆಂಟ್ ಇದೆ. ಖಂಡಿತವಾಗಿಯೂ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದಂತ ನನ್ನ ಸನ್ಮಿತ್ರರಾದಂಥ ಗೋವಿಂದರಾಜ ಹೆಗಡೆಯವರು ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಸ್ವಂತ ಖರ್ಚಿನಿಂದ ಅಶಕ್ತರಿಗೆ ಮನೆ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಖಂಡಿತವಾಗಿ ಅವರಿಗೆ ಶ್ರೀ ಮಹಾಲಿಂಗೇಶ ದೇವರು ಅವರ ಕುಟುಂಬದವರಿಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.